ಎಲ್ಲಿವರೆಗೆ ದುಡ್ಡು ಕೊಟ್ಟು ಓಟ್ ಹಾಕಿಸ್ಕೊತಾರೆ ಅಲ್ಲಿವರೆಗೆ ನೀವು ಪ್ರಜಾಪ್ರಭುತ್ವವಾಗಿ ಕೇಳುವಂಥದ್ದು ಯಾರಿಗೂ ಇಲ್ಲ. ಈ ವ್ಯವಸ್ಥೆಯಲ್ಲಿ ಆವಾಗಿಂದ ನೋಡಿ, ನಮ್ಮ ಕೌನ್ಸಿಲ್ಗೆ ಸಾಹಿತಿಗಳು ಬರ್ತಿದ್ದರು, ಫಿಲ್ಮ್ದವ್ರು ಬರ್ತಿದ್ದರು, ದೊಡ್ಡ ದೊಡ್ಡ ಕವಿಗಳು ಬರ್ತಿದ್ರು, ಎಲ್ಲ ಬರ್ತಿದ್ದರು. ಈಗ ಯಾರು ಇಲ್ಲ, ಈಗ ಯಾರು ಬರೋದಿಲ್ಲ. ಈಗ ಎಲ್ಲ ರಾಜಕೀಯ ಹಿಂಬಾಲ, ನಮ್ಮಂಥವ್ರು ಹಿಂಬಾಲ ಅಡ್ಡಾಡೋರು, ಪುನರ್ವಸತಿ ಕೇಂದ್ರ ಥರ ಮಾಡ್ಕೊಂಡಾರ. ಹಿಂಗಾಗಿ ಅಲ್ಲಿ ಮೌಲ್ಯ ಕಡಿಮೆ ಆಗೈತಿ. ಮತ್ತು ಎಲ್ಲ ಕಡೆ ಏನಂದ್ರೆ ಚಿಂತಕರ ಚಾವಡಿ, ಮೇಲ್ಮಣಿ ಎಲ್ಲ ಹೆಸರಿದೆ. ಇಡೀ ಭಾರತ ದೇಶದಲ್ಲಿ ಅತ್ಯಂತ ಪ್ರಸಿದ್ಧವಾದಂಥ 113 ವರ್ಷದ ಇತಿಹಾಸ ಐತಿ ಇದಕ್ಕೆ. ಎಲ್ಲ ಕಡೆ ಹೋದರೂ ಸಹಿತ ಕರ್ನಾಟಕ ವಿಧಾನ ಪರಿಷತ್ತು one of the best ವಿಧಾನ ಪರಿಷತ್ತು ಅಂತೇಳಿ ಎಲ್ಲ ಕಡೆ ದೇಶ ಹೇಳ್ತಾರೆ. ಹಿಂಗೆಲ್ಲ ಆಗಿ ಈಗ ಬಜೆಟ್ ಮೇಲೆ, ರಾಜ್ಯಪಾಲರ ಭಾಷಣ ಮೇಲೆ ಅವಕ್ಕೆಲ್ಲ ಮಾತಾಡೋಕೆ ನಾನು ರಗಳೆ ಟೈಮ್ ಕೊಟ್ಟಿದ್ದೀನಿ. 17 ಜನ ಮಾತಾಡೋಕೆ ಕೊಟ್ಟಿದ್ದೀನಿ ಬಜೆಟ್ ಮೇಲೆ. 13 ಜನ ಇದನ್ನು ಮಾಡೋಕ್ಕೆ 9 ತಾಸು ಕೊಟ್ಟಿದ್ದೀನಿ. ಕೊಟ್ಟಾಗ ಮುಖ್ಯಮಂತ್ರಿಗೆ ಉತ್ತರ ಹೇಳುವಾಗ ಅದು ಮತ್ತು ಮತ್ತು ಯಾವುದೋ ಒಂದು ಅದು ಯಾವುದು ಬಂತಲ್ಲ, ಏನದು ಯಾವುದದು?
ಇದು Honey trap, honey trap.
ಹನಿ ಟ್ರಾಪ್. ಅದನ್ನೇ ಹಿಡ್ಕೊಂಡು ಬಜೆಟ್ಗಿಂತ ರಾಜ್ಯಪಾಲರ ಭಾಷಣಕ್ಕಿಂತ ಹನಿನ ಮುಖ್ಯ ಅನ್ನೋದೊಂದು ಬಂತು. ಗಲಾಟೆ ಮಾಡಿ ಮಾಡಿ 19 20 21ಕ್ಕೆ ನನಗೆ ಭಯಂಕರ ನೋವಾಯ್ತು. 17 ನಿಮಿಷ ಸದನದಲ್ಲಿ ನಾನು ಮಾತಾಡೋಕೆ ಕುಂತೆ, ಆದರೂ ಅವ್ರು ಯಾರು ತಿಳ್ಕೊಳ್ಳಿಲ್ಲ. ಅದಕ್ಕೆ ನಾನು ನಿನ್ನೆ ಮೊನ್ನೆ 6ನೇ ತಾರೀಕು, 27ನೇ ತಾರೀಕು ಮೀಟಿಂಗ್ ಕರೆದು ಸಭಾನಾಯಕರು, ವಿರೋಧ ಪಕ್ಷ ನಾಯಕರು, ಚೀಫ್ ವಿಪ್ಗಳು, JDS ನಾಯಕರು ಎಲ್ಲ ಕರೆದು ಹೇಳಿದ್ದೀನಿ. ಬರುವಂಥ ದಿನಮಾನದಲ್ಲಿ ನನಗೆ ಹೇಳ್ಬೇಕಂದ್ರೆ ನಮ್ಮ ವಿಧಾನ ಪರಿಷತ್ತನ್ನು ಒಂದು ಮಾದರಿಯಾದಂಥ ವಿಧಾನ ಪರಿಷತ್ತು ಅಂತೇಳಿ ಈ ದೇಶಕ್ಕೆ ತೋರಿಸ್ಕೊಡುವಂಥ ಒಂದು ತೀರ್ಮಾನಕ್ಕೆ ಬಂದೀವಿ. ಎಲ್ಲರೂ ನನಗೆ ಸಹಮತ ವ್ಯಕ್ತಪಡಿಸ್ಯಾರೆ. ನಾವು ತಿದ್ದುಕೊಳ್ತೀವಿ, ಸರಿ ಮಾಡ್ತೀವಿ. ಆ ಹಿನ್ನೆಲೆಯಲ್ಲಿ ಎಲ್ಲರೂ ವಿನಂತಿ ಮಾಡ್ಕೊಂಡ ನಂತರ ನಾನು ರಾಜೀನಾಮೆ ಕೊಡುವಂಥ ಒಂದು ಇದನ್ನು ಹಿಂದೆ ತಗೊಂಡಿದ್ದೀನಿ. ಅದನ್ನು ಎಲ್ಲರೂ ಕೂಡಿ, ಎಲ್ಲ ಸ್ನೇಹಿತರು ಕೂಡಿ ಇದೊಂದು ಉತ್ತಮವಾದಂಥ ವಿಧಾನ ಪರಿಷತ್ತು ಏನೈತೆ ಅದರ ಹೆಸರನ್ನು ಮುಂದುವರಿಸ್ಕೊಂಡು ಹೋಗುವಂಥ ಕೆಲಸ ಮಾಡ್ತೀನಿ. ಒಂದು ದೇಶದ ಬಗ್ಗೆ ಮಾತಾಡಲ್ಲ, ರಾಜ್ಯದ ಬಗ್ಗೆ ಮಾತಾಡಬೇಕಾದ್ರೆ ಮೌಲ್ಯಗಳು ಕುಸಿತಾವೆ. ಯಾರಿಗೆ ಏನು ಮಾಡ್ತಾರೆ, ಕ್ವಶನ್ಗಳು ಬಂದಾಗ ಕೇಳ್ತಾರೆ, ಮನೆಗೆ ಹೋಗ್ತಾರೆ, ಸಹಿ ಮಾಡ್ತಾರೆ, ಹೋಗ್ತಾರೆ, ಆಸಕ್ತಿ ಇರಂಗಿಲ್ಲ. ಬಂದ ಕೂಡ ಸದನ ಏನು ನಡಿತೈತೆ ಅದನ್ನ ನೋಡಂಗಿಲ್ಲ. ಆಮೇಲೆ ಅಂದ್ರೆ ಟೋಟಲ್ ಹೇಳೋದು ನಾನು. ಅದ್ರ ಕೂಡಿ ಈಗ ನೋಡಿ, ಮಳೆ ಆಗೋದಿಲ್ಲ, ಬರಗಾಲ ಬೀಳ್ತೈತಿ, ಅತಿ ಮಳೆ ಆಗ್ತೈತಿ, ಮತ್ತು ಹೆಲ್ತ್ ಸಮಸ್ಯೆ ಐತಿ, ಅನೇಕ ಸಮಸ್ಯೆಗಳಿರ್ತಾವೆ. ಇಂಪಾರ್ಟೆಂಟ್ ಇದ್ದಂಥ ವಿಷಯದ ಬಗ್ಗೆ ಚರ್ಚೆನೇ ಆಗಂಗಿಲ್ಲ. ಯಾವ್ದಾರು ಬರ್ತಾರ್ತಾರೆ, ಯಾವ್ರು ಇವ್ರನ್ನ ಬೈತಾರೆ, ಇವ್ರು ಅವ್ರು ಬೈತಾರೆ, ನೀವು ಇದ್ದಾಗ ಹಂಗೆ ಮಾಡಿದ್ರು ಅಂತಾರೆ, ನೀವು ಇದ್ದಾಗ ಹಂಗೆ ಮಾಡಿದ್ರು ಅಂತಾರೆ. ಇದನ್ನ ಮಾಡ್ಕೊಂಡು ಹೋದಕ್ಕೆ ಅದಕ್ಕೆ ನಂಗೆ ಬೇಸರ ಆಗಿತ್ತು. ಈಗೆಲ್ಲ ನಾನು ಮಾಡಿ ಮೀಟಿಂಗ್ ಕರೆದು ಎಲ್ಲ ಮಾಡಿ, ಬರುವಂಥ ದಿನ ಮಾಡಿ ಮತ್ತೆ ಮೀಟಿಂಗ್ ಕರೆದು ನಮ್ಮೆಲ್ಲ ಇವರಿಗೆ ಒಂದು 3 ದಿನ ಟ್ರೈನಿಂಗ್ ಕೊಡಿಸ್ಬೇಕಂತ ಮಾಡೀನಿ. ಹೌಸನ್ನು ಹೆಂಗೆ ನಡೆಸ್ಬೇಕು, ಹೆಂಗೆ ಭಾಗವಹಿಸ್ಬೇಕು, ಹೊಸ ಬಂದವ್ರಿಗೆ ಮಾಡ್ತೀವಿ, ಮಾಡಿ ಒಟ್ಟು ಸುಧಾರಣೆ ಮಾಡ್ತೀವಿ. ಒಟ್ಟು ರಾಜ್ಯದಲ್ಲಿ ನಾ ಹೇಳೋದಂದ್ರೆ ಅಸೆಂಬ್ಲಿ ಇರ್ಬೋದು, ಕೌನ್ಸಿಲ್ ಇರ್ಬೋದು, ಸಭಾಧ್ಯಕ್ಷರ ಪೀಠದ ಮೇಲೆ ಹೋಗಿ ಕುತ್ಕೊಳ್ಳೋದು, ಅವ್ರಿಗೆ ಮುಖಕ್ಕೆ ಹೋಗಿರೋದು ಅದು ಸರಿ ಪದ್ಧತಿ ಅಲ್ಲ. ಸಭಾಪತಿ ಸಭಾಧ್ಯಕ್ಷರು ಅಂತವರು ಅವರು ಒಬ್ಬರ ಏನಂದ್ರೆ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶ ಇದ್ದಂಗೆ.
ಅಲ್ಲಿ ನಾವು ಕಾನ್ಷಿಯಸ್ ನಮ್ದು ಉಪಯೋಗ, ನಾವು ನ್ಯಾಯವನ್ನು ಕೊಡ್ಬೇಕಾದ್ರೆ ನಾವು ಎಂದು ನಾನು ಸಭಾಪತಿ ಆದ್ನಿ, ಅವತ್ತು ಪ್ರಾಥಮಿಕ ಸದಸ್ಯ ರಾಜೀನಾಮೆ ಕೊಟ್ಟಿನಿ. ನಾವು ಯಾವ ಪಕ್ಷಕ್ಕೂ ನಾವು ಸಂಬಂಧ ಇಲ್ಲ, ಎಲ್ಲರನ್ನೂ ಸಮಾನ ನೋಡಬೇಕು, ಸರ್ಕಾರನೂ ನೋಡಬೇಕು, ಇವ್ರನ್ನೂ ನೋಡಬೇಕು. ಸರ್ಕಾರ ತಪ್ಪು ಮಾಡಿದ್ರೆ ಅವ್ರಿಗೆ ಅದನ್ನ ಯಾವನೋ ಮಂತ್ರಿ ಮಾಡಿ 22 ನಿಮಿಷ ಉತ್ತರ ಕೊಟ್ಟ, ಮಂತ್ರಿಗಳಾಗಿ ಏನು ಕೇಳ್ತಾರೆ ಅಷ್ಟು ಹೇಳ್ಬೇಕು ಅನ್ನೋ ಮಾತನ್ನು ಮಾತಾಡಿ ಮಂತ್ರಿಗಳ ಸಭೆಗೆ ಬರೋದು ಬೇಡ, ಸದನ ಅಡ್ಜಸ್ಟ್ ಮಾಡ್ತೀನಿ. ನಾನು ಸ್ಟ್ರಿಕ್ಟ್ 10:30 ಸ್ಟಾರ್ಟ್ ಮಾಡಿ ಅಜೆಂಡಾ ಮುಗಿಯುವರೆಗೆ ಸದನ ನೋಡ್ತೀನಿ. ನಾನು ಇಡೀ ದೇಶದಲ್ಲಿನ ಅತ್ಯಂತ ಸೀನಿಯರ್ ಮೋಸ್ಟ್ ಶಾಸಕ. ಅಸೆಂಬ್ಲಿ ಒಂದು ಕೌನ್ಸಿಲ್ ಒಂದಲ್ಲ, ಅಸೆಂಬ್ಲಿ ಇವತ್ತಿನ 48 ವರ್ಷ ಯಾರು ಬಂದಿಲ್ಲ. ಸೋತಾರ, ಗೆದ್ದಾರ, ಬಂದಾರ. ಕೆಲವರು 11 ಸರಿ ಗೆದ್ದರು, 39 ವರ್ಷ ನಮ್ಮ ಖರ್ಗೆ ಅವರಂಥವ್ರು. ಇಡೀ ಭಾರತ ದೇಶದಲ್ಲಿ ನಾನು ಶಿಕ್ಷಕರ ಆರಿಸ್ಕಳ್ಸ್ಯಾರ. ಆ ಶಿಕ್ಷಕರ ನಾನು ಆರಿಸ್ಕಳಿಸಿ ಶಿಕ್ಷಕರ ಋಣವನ್ನು ಪ್ರಾಮಾಣಿಕವಾಗಿ ತೀರಿಸ್ಬೇಕಂತ ಏನೋ ಇದ್ರೆ ಒಳ್ಳೆ ಕೆಲಸವನ್ನು ಮಾಡಿ ಎಲ್ಲಿ ಕಪ್ಪು ಚುಕ್ಕಿ ಇಟ್ಕೊಳ್ಳೋದ ಮಾಡಿದ ಅದೇ ಒಂದು ಶಿಕ್ಷಕರಿಗೆ ಕೊಟ್ಟಂಥ ಗೌರವವನ್ನು ಅಂತ ಮಾತನಾಡ್ತೀನಿ.
ಈಗ ನೀವು ಹೇಳಿದ್ರಿ.